ಹಾಯ್ ಹಲೋ ಎವ್ರಿ ಒನ್, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. Welcome to my channel. ತುಂಬ ದಿನಗಳ ನಂತರ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಶೂಟ್ ಮಾಡಿಟ್ಕೊಂಡ್ರೂ ಕೂಡ ಎಡಿಟಿಂಗ್ ಮಾಡೋದಕ್ಕೆ ತುಂಬ ಟೈಮ್ ಬೇಕಾಗುತ್ತೆ. ಹಾಗಾಗಿ ಎಡಿಟ್ ಮಾಡಿ ಈಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನನ್ನ ಮಗಳಿಗೆ ಒಂಬತ್ತು ತಿಂಗಳಲ್ಲಿ ಧರ್ಮಸ್ಥಳಕ್ಕೆ ಹೋಗಿ ಮುಡಿ ಕೊಟ್ಟು ಬಂದ್ವಿ. ಆ ವಿಡಿಯೋನ ಎಡಿಟ್ ಮಾಡಿ ಈಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ವಿಡಿಯೋನ ನೋಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you. ನಾವು ಧರ್ಮಸ್ಥಳಕ್ಕೆ ಹೋಗ್ತಾ ಇರೋ ರೂಟು ಮೂಡಿಗೆರೆ ಹಾಗೂ ಚಾರ್ಮಾಡಿ ಘಾಟ್ ಮೇಲೆ ಹೋಗ್ತಾ ಇದ್ದೀವಿ. ಚಾರ್ಮಾಡಿ ಘಾಟ್ ಮಿಡ್ಲಲ್ಲಿ ಅಣ್ಣಪ್ಪ ಸ್ವಾಮಿ ದೇವಸ್ಥಾನ ಸಿಗುತ್ತೆ. ಹಾಗಾಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಪೂಜೆ ಸೆಟ್ನ ನಾನು ಮೂಡಿಗೆರೆಲ್ಲೇ ತಗೊಂಡೆ. ಅಲ್ಲಿಂದ ತಗೊಂಡು ಸೀದಾ ಮೂಡಿಗೆರೆ ಟೌನ್ನ ಬಿಟ್ಟು ಚಾರ್ಮಾಡಿ ಕಡೆಗೆ ಹೋಗ್ತಾ ಇದ್ದೀವಿ. ಬನ್ನಿ, ಅಣ್ಣಪ್ಪ ಸ್ವಾಮಿ ಟೆಂಪಲಲ್ಲಿ ಸಿಗೋಣ.
ಡ್ಯಾಶ್ ಬೋರ್ಡಲ್ಲಿ ಇತ್ತ ಬರೋ ಡ್ಯಾಶ್ ಬೋರ್ಡಲ್ಲಿ ಲಾಕ್ ಓಪನ್ ಮಾಡ್ಕೊಂಡು ಸಣ್ಣ ಪರ್ಸ್ ಇದೆ ನಮ್ಮ ಕಾರಲ್ಲಿ ಡ್ಯಾಶ್ ಬೋರ್ಡಲ್ಲಿ, ಮತ್ತೆ ಹಂಗೆ ಲಾಕ್ ಮಾಡು.
ವಿಹಾನ್ ಹಾಯ್. ಹಾಯ್ ಬಂಗಾರ. ಒಳ್ಳೇದ್ ಮಾಡಿ ಅಜ್ಜವ ಒಂದು ಭಕ್ತರಿಗೆ.
ಹಾಂ ಅಪ್ಪಾಜಿ, ಯಾರು ಹಂಗೆ ನೋಡ್ತಾ ಇರೋದು? ಯಾರ ಮಗಳ?
ಪಾಪು ಮುಟ್ಟಿ ಮಗನೇ.
ಅಲ್ಲಿ
ಅಜ್ಜವ್
ಜಾಸ್ತಿ ತಗಂದ್ರ ಅಲ್ಲಿ ಮಿರಿಂಡ ಪರಂಡ ಜಾಸ್ತಿ ಕುಡಿದ್ರ
ಕೈ ಮುಗಿರಿ ಎಲ್ಲಾರು.
ಮಕ್ಕಳ
ಅಜ್ಜವ್ ಕೊಡಿ, ಅಜ್ಜವ್ ಕೊಡಲ್ಲ, ಅಜ್ಜವ್ ಕುಡಿ, ಅಜ್ಜವ್ ಕುಡಿ ಪಾಪ.
ಕುಡಿ ಕುಡಿ ಹಾಕಿ ನಿನ್ ಸ್ವಾಮಿ.
ಹಾಕಿ ಹಾಕಿ ಮಗಳ, ಹಾಕಿ ಮಗಳ.
ನೋಡಿ ಕೊಡ್ತಾನೆ.
ಬಿಡು ಕೊಡಲ್ವಾ? ಬಿಡಿ.
ಮಾಡ್ತಾ ಕೊಡ್ತೀನಿ ಈಗ. ಇಲ್ಲಿ ಈ ಕೈಲಿ ಹಾಕ್ಸುತ್ತೆ ತಡ್ರವ.
ಇದು ಹಾಕೋದು ವಿಡಿಯೋ ಮಾಡ್ಕೊಳ್ಳಿ.
ಅಯ್ಯೋ, ದುಡ್ಡು ಬಿತ್ತು.
ಇರ್ಲಿ ಬಿಡಿ, ಇಟ್ಕೊಂಡು
ಮನೆ ಬಿಡು ಬಿಡು. ಸರಿ ಸ್ವಾಮಿ, ಇದು ಮುಟ್ತಾನೆ ಇಲ್ಲ ಆ ದುಡ್ಡಿಗೋಸ್ಕರ.
ಸುತ್ತಮುತ್ತ ಇದ್ರದ್ದು ಒಂದ್ ಸ್ವಲ್ಪ ಮಾಡ್ಕೊಳ್ಳಿ.
ಚಾರ್ಮಾಡಿ ಘಾಟ್ನಲ್ಲಿ ಟ್ರಾವೆಲ್ ಮಾಡೋ ಪ್ರತಿಯೊಬ್ಬರು ಕೂಡ ಈ ಅಣ್ಣಪ್ಪ ಸ್ವಾಮಿ ದೇವಸ್ಥಾನದ ಹತ್ರ ನಿಲ್ಲಿಸಿ ದೇವ್ರ ದರ್ಶನ ಮಾಡಿ ಪ್ರಸಾದ ತಗೊಂಡು ಆಮೇಲೆ ಜರ್ನಿನ ಶುರು ಮಾಡ್ತಾರೆ. ಯಾಕಂತಂದರೆ ಘಾಟ್ ಸೆಕ್ಷನ್ ಆಗಿದೆ. ಸೊ ಜರ್ನಿಯಲ್ಲಿ ಏನೂ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೆ ದೇವ್ರ ಮೇಲೆ ಒಂದು ನಂಬಿಕೆಯಿಂದ ಅಲ್ಲಿ ನಿಲ್ಲಿಸ್ಬಿಟ್ಟು ದೇವ್ರ ದರ್ಶನ ಮಾಡಿಬಿಟ್ಟೇನೆ ಟ್ರಾವೆಲ್ ಮಾಡೋದು. ಹಿಂದೆಯಿಂದನೂ ಬಂದಿರೋ ವಾಡಿಕೆ ಅದು. ಏನು ಗಂಟೆ ಹೊಡಿ, ಗಂಟೆ ಹೊಡಿ. ಹ್ಞೂ
ಅಲ್ಲಿ ನೋಡು ಅಪ್ಪಾಜಿ, ಮಾವು ನೋಡು.
ವಿಹಾನ್ ಎಳೀರಿ. ಎಲ್ಲರೂ ಬನ್ನಿ. ಅಣ್ಣನ ಎತ್ಕೋಬೇಕಲ್ಲ.
ಅದು ಇನ್ನೊಂದು ಪಾಪ ಮಗು ಕರ್ಕೊಂಡಿದ್ದೆ, ಅದಕ್ಕೊಂದು ಹಾಕ್ತೀನಿ.
ಹ್ಞೂ
ತಡ್ರಿ ತಡ್ರಿ ತಗೊಂಡೆ.
ಮೊಬೈಲ್ನ ಕಿತ್ಕೊ ಹೊಲ್ಟಾದ ಮೇಲೆ.
ಹ್ಞೂ ಪಾಪ ಮಗು ಕರ್ಕೊಂಡೈತೆ ಅದು. ಬಾಯ್.
ಇಲ್ಲಿಂದ ಧರ್ಮಸ್ಥಳಕ್ಕೆ ಸ್ನಾನ ಸ್ನಾನ ಮಾಡ್ಕೊಂಡು ನಡ್ಕೊಂಡು ನಡ್ಕೊ ಬಂದೆವು.
ಹ್ಞೂ ನಡೀಬೋದು ಸ್ನಾನಘಟ್ಟದಿಂದ.
ಅವತ್ತು ಯಾವತ್ತು ಯಾರ್ದೋ ಇದು ಕಾರ್ಯಕ್ರಮಕ್ಕೆ ಬಂದಿದ್ದೆ, ನಮ್ಮ ಕೆಲ್ಲರ್ದ ಯಾರ್ದ ಅವಾಗ ಅವಾಗ ಹಾಂ ಹೌದಲ್ಲ, ನಡ್ಕೊಂಡಾಗ ನಡ್ಕೊ ಬಂದೆ.
ಗೇಟ್
ಒಂದಾಯ್ತಲ್ಲ ಧರ್ಮಕ್ಷೇತ್ರ
ಮಾಡ್ಬಿಡಿ, ಹಂಗೆ ಮಾಡ್ಕೊಳ್ಳಿ.
ಹ್ಞೂ
ಧರ್ಮಸ್ಥಳ ಬಂದ್ವಲ್ಲ ಹೆಬ್ಬಾಗಿಲು. ಹ್ಞೂ
ಆಮೇಲೆ ಆ ಕಡೆಯಿಂದ ಇಲ್ಲಿ ಈ ಕಡೆ ಬಂದು ಬಸ್ಸಲ್ಲಿ
ಏನು ರಶ್ ಇತ್ತಲ್ಲ ಸೋಮವಾರ.
ಹ್ಞೂ ನೋಡಿ ಜನ ಇಲ್ಲ ಅಂತೀವಲ್ಲ, ಜನ ನೋಡಿ.
ಇಲ್ಲ ಅನ್ನಂಗಿಲ್ಲ.
ಹ್ಞೂ ಧರ್ಮಸ್ಥಳಕ್ಕೆ ಮಧ್ಯಾಹ್ನ ಮೂರು ಗಂಟೆಗೆ ರೀಚ್ ಆದ್ವಿ. ಸಾಕೇತದಲ್ಲಿ ರೂಮ್ ಸಿಕ್ತು. ಅಲ್ಲಿ ರೂಮ್ ಮಾಡಿ ಒಂದು ಹಾಫ್ ಆನ್ ಅವರ್ ರೆಸ್ಟ್ ಮಾಡಿಬಿಟ್ಟು ಸಂಜೆನೆ ಮುಡಿ ಕೊಡೋಣ, ರಾತ್ರಿ ದರ್ಶನ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ಮುಡಿ ಕೊಡೋಕೆ ಹೋಗ್ತಾ ಇದ್ದೀವಿ.
ಪಾಪ ನೋಡಿ, ಪಾಪ ನೋಡಿ.
ಹಾಂ ಹಾಂ ಮಾಡೋಣ.
ಇಲ್ಲಿ ಮಾಡಿಸ್ಕೊಳ್ಳಿ ಮದನ್ ಕೈಲಿ.
ಹಾಂ
ಮದನ್
ಚೊಂಬೆಲ್ಲ ಹಿಡ್ಕೊ ಬರ್ತಾರೇನಾ?
ಅತ್ತೆ ನೀವು ಹಣೆನೂ ಮಾಡ್ತೀನಿ ಉಪ್ಪು ಅಂತ.
ಅಪ್ಪಾಜಿ ಜೋರಾಗಿ ಆರುತ್ತೆ.
ಚಿನ್ನಮ್ಮ ಮುಡಿ ಕೊಡೋಣ ಇವಾಗ
ಸಾಮೂಹಿಕ ಹಾಂ
ಯಾವಾಗ್ಲೂ
ಪಾಪ.
ಹಾಕಿದಾರಲ್ಲ. ಬುರುಡೆ ಮಾಡ್ಸಿ ಬುರುಡೆ. ನಮ್ಮ ಚಿನ್ನಮ್ಮಂದು ಫಸ್ಟ್ ಟೈಮ್ ನೈನ್ ಮಂತ್ಸ್ಗೆ ಅದಕ್ಕೆ ಮುಡಿ ಕೊಡ್ತಾ ಇದ್ದೀವಿ.
ಯೋಚನೆ ಮಾಡ್ತಾ ಇದಾರೆ ಹೆಂಗ್ ಕೊಡೋದು ಅಂತ ಪಾಪ.
ಹಾಂ
ಕಿಟ್ಲವ್ವ ಕಿಟ್ಲವ್ವ
ಗಬ್ಬು.
ಬಾಯ್ ಎಂತದ?
ಹ್ಮ್ ಸಿರಪ್ ಅಗಿತಾ ಇರುತ್ತೆ.
ಹಾಂ ಚಿನ್ನಮ್ಮ ಇಲ್ಲಿ ಅಪ್ಪಾಜಿ
ಇಲ್ಲಿ ಇಲ್ಲಿ ಕಂದ ಇಲ್ಲಿ.
ಹೋಗೋಣ ದೇವಸ್ಥಾನಕ್ಕೆ. ಹ್ಞೂ ಹ್ಞೂ ಬನ್ನಿ ಹೋಗೋಣ.
ನಡೀರಿ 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 ನಡೀರಿ.
ಬುರುಡೆ ಬಮ್ಮ, ಬುರುಡೆ ಮಮ್ಮ, ಬುರುಡೆ. ಅಮ್ಮ ಅಲ್ಲಿ ಒಳಗೆ ಅಮ್ಮ
ಅಮ್ಮ
ಅಲ್ಲೋಡು ತಂಗಿ ತಂಗಿ
ನೋಡ್ರಾ.
ಹೊರಟಾಯ್ತು.
ಓ ಅಲ್ಲಿ ಕರ್ಕ
ಅಲ್ಲಿ ಅಕ್ಕಿ ಬಲಿ. ಹಾ
ಬನ್ನಿ ನಾವ್
ಅಮ್ಮ ಇಲ್ಲಿ ಇಲ್ಲಿ ನೋಡಿ ಖುಷಿ ಸ್ಮೈಲ್ ಮಾಡಿ ಚಿನ್ನಮ್ಮ. ಇಲ್ಲಿ ಖುಷಿ ಪಾಪು, ಇಲ್ಲಿ ಖುಷಿ ಖುಷಿ.
ನನ್ನ ಮಕ ನೋಡ್ತೈತೆ.
ಇಲ್ಲ ಇಲ್ಲಿ ನೋಡ್ತಾ ಇದ್ದೆ.
ಗಮನಿಸಿಕೊಂಡು ಇಲ್ಲಿಯೇ ಪಡೆದುಕೊಳ್ಳಿರಿ.
ಅಲ್ಲಿ ನೋಡ,
ದೇವಸ್ಥಾನದ ಒಳಗಡೆ ಹಣ್ಣು ಕಾಯಿ
ವಿಡಿಯೋ ಮಾಡ.
ಹಾ ವಿಡಿಯೋನೇ
ಸಿಗುವುದಿಲ್ಲ. ಭಕ್ತಾದಿಗಳು ಗಮನಿಸಿಕೊಂಡು ಇಲ್ಲಿಯೇ ಪಡೆದುಕೊಳ್ಳಿ.
ಇದು ತುಲಾಭಾರಕ್ಕೆ
ಇಲ್ಲಿ ನೋಡಿ. ಬಿಡ್ಲಿ ಅಂತ ನೆಲಕ್ಕೆ ಬಿಡ್ಲಿ ಅಂತ.
ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ಈಗ ರಾತ್ರಿ ಊಟಕ್ಕೆ ಅನ್ನಪೂರ್ಣದ ಕಡೆಗೆ ಹೋಗ್ತಾ ಇದ್ದೀವಿ. ನಾನು ಫಸ್ಟ್ ಟೈಮ್ ಇಲ್ಲಿ ಫಸ್ಟ್ ಫ್ಲೋರಲ್ಲಿ ಊಟ ಮಾಡ್ತಾ ಇರೋದು, ಗ್ರೌಂಡ್ ಫ್ಲೋರಲ್ಲಿ ಮಾಡಿದ್ದೆ. ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಧರ್ಮಸ್ಥಳದಲ್ಲಿ ಅಂದರೆ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ, ತುಂಬ ಖುಷಿ ಆಗುತ್ತೆ.
ತಂಗಿ
ತಂಗಿ ಊಟಕ್ಕೆ ಬಂದಿದೆ ಫಸ್ಟ್ ಟೈಮ್ ಧರ್ಮಸ್ಥಳ.
ಕರೆಕ್ಟ್ ಕಾಲು ಒಳ್ಳೆ ತಣ್ಣಗೆ ಬೀಳ್ತಾ ಇದ್ದಲ್ಲ,
ಅಪ್ಪಾಜಿ, ಫಸ್ಟ್ ಟೈಮ್ ಧರ್ಮಸ್ಥಳಕ್ಕೆ ಊಟಕ್ಕೆ ಬಂದಿದ್ದೀರಾ, ಏನ್ ಅನ್ನಿಸ್ತಾ ಇದೆ ಚಿನ್ನಮ್ಮ ನಿಮ್ಗೆ?
ನಂಗೆ ತುಂಬಾ ಖುಷಿ ಆಗ್ತಾ ಇದೆ.
ಏನ್ ಅನ್ನಿಸ್ತಾ ಇದೆ ಚಿನ್ನಮ್ಮ?
ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು, ಬೇರೆ ಏನು ಬೇಡ ಅಲ್ಲ ಮಗ.
ಸೆಕೆ ಅನ್ಸ್ತೈತೆ ನಾವ, ಸೆಕೆ ಅನ್ಸ್ತೈತೆ ನಾವ.
ಏನ್ ಅನ್ನಿಸ್ತೆ? ಬಾಳೆಹಣ್ಣು ಫಸ್ಟೇ ತಿಂತಾ ಇದ್ದೀರಲ್ಲ ಮಗಳು.
ಚಿನ್ನಮ್ಮ ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು. ಚಿನ್ನಮ್ಮ ಇಲ್ಲಿ
ಹಾ,
ಲೈಟ್ ಬರ್ಬೇಕು. ಹ್ಮ್
ಪಾಯಸ ಪಾಯಸ
ಬಿಸಿ ಬಿಸಿ ಬಿಸಿ.
ಕವಿ ಅಪ್ಪಾಜಿ ತಿನ್ಸ ವಿಯಾನ್ ವಿಯಾನ್ಗೆ.
ಏನು ಅಪ್ಪಾಜಿ ಒಂಚೂರು ಪಾಯಸ ತಿನ್ಸಿ, ಪಾಯಸ ತಿನ್ಸಿ.
ಮಮ್ಮ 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 ಮಮ್ಮ
ಹಾ.
ತಿನ್ನಿ ನೀವು.
ಅನ್ನ ಒಂಚೂರು ಮೆತ್ತೆ ಮಾಡಿ ತಿನ್ಸ್ತೀನಲ್ಲ.
ಹ್ಞೂ ಊಟ ಮುಗಿಸ್ಕೊಂಡು ಈಗ ರೂಮ್ ಕಡೆಗೆ ಹೋಗ್ತಾ ಇದ್ದೀವಿ. ಮತ್ತೆ ಬೆಳಗ್ಗೆಯಿಂದ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ.
ಅವನು ಹಿಂದ್ಗಡೆನೆ ಬಂದೇನಮ್ಮ.
Welcome to day two. ನೋಡಿ, ಇವನೇ ನಮ್ಮ ವಿಹಾನ.
ಬೈ ಮಾಡ್ತಾ ಇದ್ದಾನೆ.
ತುಲಾಭಾರ ಇದೆ, ಸೊ ಹಾಗಾಗಿ ಕರ್ಕೊಂಡು ಹೊರಟಿದ್ದೀವಿ. ಬೆಳಗ್ಗೆ ಏಳು ಗಂಟೆ ಶಿಫ್ಟ್ ಇದೆ, ಅದು ಏಳು ಗಂಟೆ ಬರೋಕ್ಕೆ ಹೇಳಿದ್ದಾರೆ. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ.
ಬಾಯ್ ಮಾಡು ಮಗ್ನೆ, ಬಾಯ್ ಮಾಡಿ ಪಾಪ, ಬಾಯ್ ಹಾಯ್.
ಹೋಗೋಣ, ರೈಟ್.
ಬಂಗಾರ
ನೋಡಿ, ಧರ್ಮಸ್ಥಳದ ಎಷ್ಟು ಸ್ಟ್ರಿಕ್ಟ್ ಅಂದರೆ
ಹ್ಞೂ ಸುಮ್ಮನೆ ಬಿಡೋಲ್ಲ.
ಮತ್ತೆ
ಅದಿದೇನಮ್ಮ
ಅಲ್ಲಿ ಪಾರ್ಕಿಂಗ್ ಇಲ್ಲ, ಹಾಕಿಟ್ಟು ಸೀದಾ ಬರ್ಬೇಕು.
ಹಾಂ,
ಏನಿದು?
ಇಲ್ಲೇ ತುದಿಲಿ ಹಾಕ್ಬಿಟ್ಟು ಬಂದ್ರೆ.
ಅದಕ್ಕೆ ವಿಹಾನ್ ಇಲ್ಲಿ ಅಲ್ಲಿ ಪಾಪ ಪಾಪ ಹಾಯ್ hi ಮಾಡಿ.
ವಿಹಾನ್, welcome to ತುಲಾಭಾರ. ಹೋಗಿಸ್ತೀವಿ ನೋಡಿ ಈಗ ಹೆಂಗ ಮೂರು ರೌಂಡ್.
ಹಾಯ್ ಓಕೆ ಅಣ್ಣಮ್ಮ, ಓಕೆ ಓಕೆ.
ಹ್ಞೂ ಬಾ, ಇಡಿ ಡಿಕ್ಕಿಲಿದೆಯಲ್ಲ ತೆಗಿತೀನಿ. ಡಿಕ್ಕಿ.
ಕೊಬ್ಬರಿ ಬೆಲ್ಲ ರೈಸ್ ಎಲ್ಲಿದೆ?
ನಾವು ವಿಹಾನ್ಗೆ ತುಲಾಭಾರ ಮಾಡಿಸ್ತೀವಿ ಅಂತ ಹರಕೆನ ಮಾಡಿದ್ವಿ, ಹಾಗಾಗಿ ಅವನ್ನ ಇಲ್ಲಿ ಕರ್ಕೊಂಡು ಬಂದಿದ್ದೀವಿ. ನಾವು ಐಟಮ್ಗಳನ್ನೆಲ್ಲ ಹೊರಗಡೆಯಿಂದನೇ ಪರ್ಚೇಸ್ ಮಾಡ್ಕೊಂಡು ತಂದಿದ್ದೀವಿ. ಇಲ್ಲಿ ಬರೀ ಮುನ್ನೂರು ರೂಪಾಯಿ ಚೀಟಿ ಹಾಕಿಸ್ಕೊಂಡು ತುಲಾಭಾರ ಮಾಡಿಸ್ಬೋದು. ನೀವು ಏನು ಹೊರಗಡೆಯಿಂದ ತಂದಿಲ್ಲ ಅಂದ್ರೂ ಪರವಾಗಿಲ್ಲ, ಎಲ್ಲ ಐಟಮ್ಗಳನ್ನು ಇವರೇ ಕೊಡ್ತಾರೆ. ಇಂತಿಂತ ರೈಟು ಅಂತ ಇರುತ್ತೆ, ನೀವು ಆ ಅಮೌಂಟ್ನ ಪೇ ಮಾಡಿದ್ರೆ ಪ್ರತಿಯೊಂದು ಐಟಮು ಇವರೇ ಕೊಡ್ತಾರೆ. ನಾವು ತುಲಾಭಾರ ಎಲ್ಲ ಮುಗಿಸ್ಕೊಂಡು ತಿಂಡಿ ಮಾಡಿ ಈಗ ಸೌತಡ್ಕ ಗಣಪತಿ ದೇವಸ್ಥಾನಕ್ಕೆ ಹೊರಡೋಣ ಅಂತೇಳಿ ಎಲ್ಲರೂ ಕೂಡ ಹೊರಟಿದ್ದೀವಿ. ಈಗ ನೆಕ್ಸ್ಟ್ ಡೆಸ್ಟಿನಿ ಸೌತಡ್ಕ ಗಣಪತಿ ದೇವಸ್ಥಾನ. ನೋಡಿ, ಇಲ್ಲಿ ಸೌತಡ್ಕ ಮಹಾಗಣಪತಿ ದೇವಸ್ಥಾನ ಇಲ್ಲಿಂದ ಮೇಯ್ನ್ ರೋಡಿಂದ ಎರಡು ಕಿಲೋಮೀಟರ್ ಆಗುತ್ತೆ. ಅಂದರೆ ಧರ್ಮಸ್ಥಳದಿಂದ ದೇವಸ್ಥಾನಕ್ಕೆ ಹದಿನಾಲ್ಕರಿಂದ ಒಂದು ಹದಿನೈದು ಕಿಲೋಮೀಟರ್ ಆಗ್ಬೋದು. ಒಂದು ಟ್ವೆಂಟಿ ಮಿನಿಟ್ಸ್ ಜರ್ನಿ ಆರಾಮಾಗಿ ಬರ್ಬೋದು.
ಹೋಗಿ ಬನ್ನಿ, ಬರುವ.
ಸೌತಡ್ಕ ಮಹಾಗಣಪತಿ ಮರದ ನೆರಳು ಬ್ಲಾಕ್ ಕಾಣಿಸ್ತೈತಿ. ಇರ್ಲಿ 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 ಇರ್ಲಿ. ಹಾಂ ಹಾಂ ನಡ್ರಿ, ಆಯ್ತು
ಬನ್ನಿ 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 ಬನ್ನಿ.
ಬಾ, ಹಂಗೆ ನಡ್ಕೊಂಡು ಹಿಂಗೆ ಹೋಗು. ನಡ್ರಿ
ನಂದು ಹಿಡೀರಿ.
ಹಂಗೆ ರೀ, ಇದ್ರಲ್ಲೇ ಫೋಟೋ ತೆಗಿತೀನಿ. ಹೊಗೆ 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 ನಡ್ರಿ.
ನಿದ್ದೆ ಬಂತು.
ದೇವಸ್ಥಾನದ ವಾತಾವರಣ ಅಂತೂ ನನಗೆ ತುಂಬ ಇಷ್ಟ ಆಯಿತು, ಭಾಳ ಪೀಸ್ಫುಲ್ ಆಗಿದೆ. ಈ ದೇವಸ್ಥಾನದಲ್ಲಿ ಇಲ್ಲೆಲ್ಲ ನೋಡ್ತಾ ಇರೋದು ಇದೆಲ್ಲ ಹರಕೆ ಗಂಟೆಗಳು. ಗಣಪತಿಗೆ ಹರಕೆನ ಹೊತ್ಕೊಂಡಿರ್ತಾರೆ, ನನ್ನ ಕೆಲಸಗಳಾದರೆ ಈ ಗಂಟೆನ ಕಟ್ತೀವಿ ಅಂತ. ಇವೆಲ್ಲ ಹರಕೆ ಗಂಟೆಗಳು. ಇದೇ ಇಲ್ಲಿನ ವಿಶೇಷ ಅಂತ ಹೇಳ್ಬೋದು.
ಸ್ಟಾರ್ಟ್ ಮಾಡಿದ್ರು.
ಯಾಕೆ ಅಳ್ತಾ ಇದ್ದೇವೆ? ಹಾಂ
ಅದಕ್ಕೆ ಬೆಲೆ ಬಿಡಿ ಅಂತ
ಹ್ಞೂ. ಈ ಮಹಾಗಣಪತಿ ದೇವಸ್ಥಾನದಲ್ಲಿ ಸಿಗೋ ಅವಲಕ್ಕಿ ಪ್ರಸಾದ ಅಂತೂ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ನನಗೆ ಅಷ್ಟು ಇಷ್ಟ ಆಯಿತು. ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟರೆ ಖಂಡಿತ ಅವಲಕ್ಕಿ ಪ್ರಸಾದನ ಮಾತ್ರ ಮಿಸ್ ಮಾಡಲೇಬೇಡಿ, ಅಷ್ಟು ಚೆನ್ನಾಗಿರುತ್ತೆ. ಸೌತಡ್ಕ ಮುಗಿಸ್ಕೊಂಡು ಮಧ್ಯಾಹ್ನ ಊಟಕ್ಕೆ ಧರ್ಮಸ್ಥಳಕ್ಕೆ ಬಂದಿದ್ದೀವಿ. ಇಲ್ಲಿ ಊಟ ಮುಗಿಸಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಊರಿಗೆ ಹೊರಡೋ ಪ್ಲಾನ್ ಇದೆ. ಬನ್ನಿ ಊಟಕ್ಕೆ ಹೋಗೋಣ.
ಎಲ್ಲ ಎಲ್ಲಿದಾರಲ್ಲ?
ಎಲ್ಲಿ? ನೆರಳಲ್ಲಿ. ಹ್ಞೂ ಹೌದು.
ಅಲ್ಲ, ನವೆಂಬರಲ್ಲಿ ಮಳೆ ಇರುತ್ತೆ ನೋಡಿ.
ವಿಹಾನ್ ಇಲ್ಲಿ
ಇಲ್ಲಿ ಮಾಮ
ಮೀಮೆಲ್ಲವಾ? ಮೀಮೇಲಿ ತೋರಿಸಿ.
ಮಿಮಿ ಎಲ್ಲಿತ್ತು ತೋರ್ಸವ? ಮಿಮಿ ಇಲ್ಲವಾ? ಮಿಮಿ ಎಲ್ಲಿ ಮಗ್ನೆ? ಅಲ್ಲಿದ್ದೇನು ವಿಹಾನು?
ಸೇವ್ ಮಾಡ್ದಿರ.
ಖುಷಿ ಖುಷಿ.
ಯಾರು ತಗಲೋದು ಗೋಳ ಬಿಡೋದು.
ಹಾಂ ಬನ್ನಿ. ಕಚ್ಚ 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 ಕಚ್ಚ. ಹಾಂ ಕಚ್ಚ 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 ಬರ್ತೈತೆ, ಕಚ್ಚ ಕಚ್ಚ ಬಂದೈತೆ, ಕಚ್ಚ. ಹ್ಞೂ ಕಣವ್ವ, ಹೋಗಲ್ಲ ಮಗನೇ. ಯಾರು ಹೇಳಿದ್? ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಊರಿಗೆ ಹೊರಡೋ ಟೈಮ್ ಆಯಿತು. ಊರಿಗೆ ಹೊರಡ್ತಾ ಇದ್ದೀವಿ. ಮುಂದೆ ಕೂಡ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಒಳ್ಳೊಳ್ಳೆ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅಲ್ಲಿವರೆಗೂ love you, take care, bye. ಮತ್ತೆ ಸಿಗೋಣ. ಹ್ಞೂ ಬಾಯ್ ಮಾಡಿಬಿಟ್ರೆ ಜನ.
ಬಾಯ್.
ಮುಗೀತು, ಹೊರಟ್ವಿ ಈಗ ಧರ್ಮಸ್ಥಳದಿಂದ. ಸಿನಿಮಾ ಬಾಯ್.
ಹೊರಟಿವಿ ಹೊರಟಿವಿ ಬಾಯ್. ನಾವೀಗ ಮನೆಗೆ ಹೊರಟಿವಿ.